ತಿನ್ನ ತಿನ್ನ, ಜೈ ಶ್ರೀರಾಮ್. ತಿನ್ನ. 8, 4 ಜನ ಅಮ್ದೇರು, 4 ಜನ ಮಕ್ಕಳು. ಯಾಕೆ ಅವರು ನಿನ್ನಂಗೆ ಇರೋ. ಗೊಣ್ಣಿ ಗೊಣ್ಣಿ ಮಗ, ಕುಳ್ಳಿ ಕುಳ್ಳಿ ಮಗ, ಬಂಗಾರಿ ಬಂಗಾರಿ ಮಗ, ವೈಷ್ಣವಿ ವೈಷ್ಣವಿ ಮಗ. ಅಲ್ಲೊಂದು ಬಕೆಟ್ ಎಲ್ಲ ಐತೆ ಹಂಗೆ.
ಚಪ್ಲಿ.
ಎಲ್ಲರೂ ಬಂದಿದ್ದಾರೆ, ಎಲ್ರಿಗೂ ಕೊಡ್ತೀನಿ. ಸ್ವಲ್ಪ ಇರ್ರಿ, ಜಾಗ ಬಿಡ್ರಿ, ಅರ್ಥ ಆಯ್ತಾ?
ನೋಡಲ್ಲಿ.
ಗೊತ್ತಾಯ್ತು, ಇರೋ ನಿಮಿಷ ಅಂತ 8 ಜನ ನೋಡಿಲ್ಲಿ ಎಲ್ಲ ಅಮ್ದಿರೋ ಮಕ್ಕಳು ಎಲ್ಲ ಬಂದ್ಬಿಟ್ಟವ್ರೆ. ಇರು ಇರು, ಬರ್ತೀನಿ ಬರ್ತೀನಿ, ಕೊಡ್ ಇರೇ ಗೊಂಡಿ ಇಟ್ಕೊ.
ಇವು ಯಾರು? ಬಿಡಿ ಮಾಡ್ತೀನಿ.
ನಡಿಯ, ಕೊಡ್ತೀನಿ ನಡಿಯ, ಕೊಡಿ, ನಡಿ ನಡಿ, ಕೊಡ್ತೀನಿ ನಡಿ, ಆ ಕಡೆ ನಡಿ ನಡಿ, ಈ ಕಡೆ ತೋರ್ಸಂತ
ತಗೊಮ್ಮ.
ನಡಿ ಈಚೆ ಬಾ ಬಾ.
ಕೊಡ್ತೀನಿ ಕೊಡ್ತೀವಿ ರೀ.
ಕೊಡೆ, ಇನ್ನೊಂದು ಕೊಡೆ,
ಹಾಂ,
ತಗೊಳ್ಳೆ. ನೀನು ತಗೊಳ್ಳೆ, ನೀನು ತಿನ್ನು.
ಕೆಳಗೆ ಬೀಳಿಸ್ಬಿಡ್ತಾರೆ ಅವರು.
ಹಾಂ, ಎಲ್ಲ ತಿಂತಾರೆ. ನೀ ಕಡೆ ಬಾ.
ಕೆಳಗೆ ಕುಳ್ಳಿಗೆ.
ಅಲ್ಲಿ ಕೊಳ್ಳಿ ಕೊಳ್ಳಿಗೆ.
ಕುಳ್ಳಿ
ಏ ಸುಮ್ಮನಿರೇ.
ಕುಳ್ಳಿ ತಗೊಳ್ಳಿ. ಈಚೆ ಬರ.
ಮಗು ಮಗು
ಎಲ್ಲರೂ ತಿಂತಾರೆ ನೋಡಿ. ಏಯ್, ಮಗುಗೂ ಕೊಡೆ ಸ್ವಲ್ಪ, ಅವಳು ತಿನ್ಲಿ. ತಿನ್ನಮ್ಮ, ತಿನ್ನು ಬಂಗಾರಿ, ಬಾ, ತಿನ್ನು ತಿನ್ನು ತಿನ್ನು. ಹಾಂ, ಗುಡ್ ಬಾಯ್. ಜೈ ಶ್ರೀರಾಮ್. ತಿಂದ ಇರು, ಕೊಡ್ತೀನಿ, ನಾನು ಸ್ವಲ್ಪ ಕೊಡ್ತೀನಿ. ತಿನ್ನು.
ಇದಕ್ಕಾಗ್ತಾ ಬಂಗಾರಿ ಮಗುಗೆ ಅಲ್ಲಿ ಮೇಲಿಟ್ಟಿದ್ದೀನಿ ನೋಡು ಬೌಲಲ್ಲಿ.
ಬಂಗಾರಿ ಮಗುಗಾ ತಿಂತಿದ್ಯಾ?
ಹಾಂ
ಬಂಗಾರಿ ಹೋಗು, ಬಾ ತಿನ್ನು. ಇಲ್ಲಿ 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 ಹಾಕಿದ್ದೀನಿ, ತಿನ್ನು. ತಿನ್ನು. ಜೈ ಶ್ರೀರಾಮ್. ಎಲ್ಲರೂ ತಿಂತಾವ್ರೆ ನೋಡು. ಕರೆಕ್ಟ್ ಟೈಮ್ ಬಂದ್ಬಿಟ್ಟವ್ರೆಲ್ಲ.
ಆಯ್ತೇನೆ.
ನೋಡಿ ಇಲ್ಲಿ
ಹ್ಞೂ, ಯಾರಿದು?
ಏನು ತಿಂತಾನೆ. ಇಲ್ಲಿ ಕೊಡ್ತೀನಿ ಇರು, ಕೊಡ್ತೀನಿ ತಗೋ, ತಿನ್ನು.
ಗೊಣ್ಣಿ ಮಗುನಾ?
ಹಾಂ, ತಿನ್ನು. ಜೈ ಶ್ರೀರಾಮ್. ತಿನ್ನಲೇ ಬಂಗಾರಿ. ಬಾಮ್ಮ,
ಹ್ಮ್.
ತಗೊಳ್ಳಿ ನೀನು ಸ್ವಲ್ಪ ತಿನ್ನು. ಬಮ್ಮ. ಜೈ ಶ್ರೀರಾಮ್. ಎಲ್ಲರೂ ಎಲ್ಲರೂ ತಿಂತಾವ್ರೆ. ಜೈ ಶ್ರೀರಾಮ್.
ನಾ ಬರ್ಬೋದಾ? ಜಾಗ ಇದೆಯಾ?
ದೂರ ದೂರ ಹೋಗ್ತೀನಿ ಬಮ್ಮ, ದೂರದಿಂದ ಎಲ್ಲ ಕಾಣಿಸ್ತಾರೆ ಒಟ್ಟಿಗೆ. ಸಾಕು, ಆಯ್ತು. ಜೈ ಶ್ರೀರಾಮ್. ಬಾ ಬಾ
ಹ್ಮ್.
ಬರ್ತಾ ಇದೀನಿ ಕಣೋ ಬಂಗಾರ, ಬಾರು ಬಾರು. ಇವನೊಬ್ಬ ಲೇಟಾಗಿ ಬಂದ. ಬಂಗಾರಿ ಬಂಗಾರಿ ಗುರುವ, ನಿಮ್ಮ ಅಕ್ಕ, ನಿಮ್ಮ ಅಕ್ಕನ ಮಗ, ನಿಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಗು, ಕುಳ್ಳಿ ಕುಳ್ಳಿ ಮಗು ಎಲ್ಲ ಒಟ್ಟಿಗೆ ಬಂದು ತಿಂದ್ರು. ನೀನು ಯಾಕೆ ಲೇಟಾಗಿ ಬಂದೆ? ತಿನ್ನ ತಿನ್ನ. ಜೈ ಶ್ರೀರಾಮ್. ತಿನ್ನ. ಹ್ಮ್ ಹ್ಮ್ ಹ್ಮ್.